ಇಲ್ಲಾಂದ್ರೆ ಬೇರೆಯವ್ರಿಗೆ ಮದ್ವೆ ಮಾಡ್ತಾರಂತೆ, ಮಾಡ್ಕೊಂಡು ಹೋಯ್ತೀನಿ ಹೇಳು, ಕಟ್ಕೊಳ್ಳಲ್ಲ ಅಂತಂದ್ರೆ. ಆ ಅಕ್ಕ ಹೇಳಿದ್ರು ಬೆಂಗಳೂರಲ್ಲಿ ಹೆಣ್ ಸಿಗಕ್ಕಿಲ್ವಂತೆ ಕಣೋ, ಹಂಗೆಲ್ಲ ಮಾಡ್ಕೊಂಡ್ ಏನಾರ ನೀನ್ ಮಾಡಿದ್ರೆ ಅಂತ. ಕನ್ನಡದವನೇ ಅದ್ ಎಲ್ರು ಹಂಗೆ ಕೇಳ್ತಾರೆ, ನೀನು ಹಿಂದಿಯವನ ಅಂತ.
ಹಾಂ, ಸೊ ಇಲ್ಲಿ ಏನಂದ್ರೆ ಹಾಂ ರೊಚ್ಚಿಗೆ ಎದ್ದು ಬಿಟ್ಟವ್ರು ಮಾತ್ರ.
ಎಲ್ಲ ತಿನ್ನು ತಿನ್ನೋವೆಲ್ಲ.
ರಾಜಣ್ಣನೆಲ್ಲ ತೋರಿಸಿದ್ದಾಯ್ತು ನಾನು.
ಇದು ನನ್ ಮುತ್ತು. ಯಾಕೆ ಮುತ್ತು ನಿನ್ನೆಯಿಂದ ಒಂಥರ ಇದ್ಯಾ?
ಹ್ಮ್
ನಂಗೆ ಹೊಸ ಬಟ್ಟೆ ಕೊಡಿಸ್ತೀಯ ಅಂತನಾ, ಅಥವಾ ನಾನು ಹೊಸ ಬಟ್ಟೆ ಹಾಕೊಂಡಿದ್ದೀನಂತನ, ಅಥವಾ ನಾನು ಸಂದ ಕಾಣ್ತಾ ಇದ್ದೀನಂತನ, ನೀನ್ ಹಿಂಗೆ ಇದೆಯಾ ಅಂತನ?
ಹ್ಮ್ ಅವಳು ಚಿಗುರ್ಕೊಂಡವಳೆ ಅಂತ ಅನಿಸ್ತಾ ಇದೆ ತಾನೇ?
ನೋಡಿ ನೋಡು, ಚೆನ್ನಾಗೈತಾ?
ತುಂಬ ಚೆನ್ನಾಗೈತೆ. ಆದರೆ ಒಂದು ಶಾಕಿಂಗ್ ವಿಷಯ ಹೇಳ, ಏನು ತಿಂತೀಯ ಹೇಳು ಫಸ್ಟ್ ಬಾ.
ನಾನು ಅಣ್ಣ ಕೊಡ್ಸಿದ್ರಲ್ಲ ಮಸಾಲೆ ದೋಸೆ, ಅದನ್ನೇ ತಿಂತೀನಿ ಇವತ್ತು.
ಹ್ಮ್ ತಿಂತೀಯ? ಆದರೆ ತಿನ್ನಕ್ಕೆ ಕೈಲಿ ಕಾಸು ಬೇಕಲ್ಲಮ್ಮ.
ಮುತ್ತು ಮುತ್ತು ನನ್ನ ಹೊತ್ತು ಹೊತ್ತು.
ಅಯ್ಯೋ, ಯಾಕೆ ನಿಮ್ಮ ಮೊಬೈಲ್ ನೆನಪಾಗಲ್ಲ ನಿಂಗೆ ಈಗ?
ಯಾಕ್ಲಾ ನಾನು ಖುಷಿಯಾಗಿದ್ರೆ ನಿಂಗೇನು ಹೊಟ್ಟೆ ಉರಿತದ? ಥೂ ಕಡಿಕೆ
ಸರಿ ಬಾ ಬಾ ಬಾ, ಹಂಗೆ ಆಚೆಗೆ ಹೋಗು ಬಾ. ಒಂಚೂರು ಒಂದು ವಿಷಯ ಹೇಳ್ಬೇಕು ಬಾ.
ವಿಸ್ಯಾ
ಹ್ಞೂ
ಚಪ್ಪಲಿ ಹಾಕಬೇಕಾ?
ಹ್ಞೂ ಏನು ಗೊತ್ತಾ, ಹೂ ತುರು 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 ಅನ್ಸ್ಬಿಡತ್ತು ಯಪ್ಪ.
ಹಾ, ನಾಜೂಕಾಗಿ ನಡಿತೀನಿ ಈಗ.
ಹ್ಞೂ ಆಚೆ ಇದು ನೋಡಿ, ನಮ್ಮ ಏರಿಯಾ ನೋಡಿ
ಜಿ ಜಿ. ಓ, ಬಟ್ಟೆ ಎಲ್ಲ ಹೆಂಗ್ ನೇತಾಕ್ಬಿಟ್ಟವ್ರು ನೋಡು.
ಏನು ಸಕ್ಕತ್ತಾಗೈತೆ. ಲೆನ್ಸ್ ಎಲ್ಲ ಇದಾಗಿದೆ.
ಏ ಭಯ ಆಗಕ್ಕಿಲ್ವ ನಿಂಗೆ?
ಹಾಂ ನೋಡು, ಲೆನ್ಸ್ ಒರೆಸಿ ಏನು ಎಷ್ಟು ಸಖತ್ತಾಗಿದೆ. ಲೆನ್ಸ್ ಒರೆಸ್ದೇನೆ ಶೂಟ್ ಮಾಡ್ತೀಯ ನೀನು? ಹೆಂಗೆ ನೀನೆಲ್ಲ ಜಗತ್ ಸಂತ ಕಾಣ್ಬೇಕಲ್ಲ ನಮ್ಮ ವ್ಯೂವರ್ಸ್ಗೆ.
ನಾ ಹೆಂಗಿದ್ರು ಸಂದ ಕಾಣ್ತೀನಲ್ಲ. ಹ್ಞೂ ಸರಿ, ಏನು
ಸರಿ, ಈಗ ನಮಗೊಂದು ಚಾಲೆಂಜ್ ಕಾದಿದೆ ಈಗ.
ಚಾಲೆಂಜಾ?
ಹ್ಞೂ ಹೌದು, ಉಜ್ಬೇಡ ಕಣ ಚಪ್ಪಲಿನ ಪ್ಲೀಸ್.
ಏನ್ ಉಜ್ಜಲ ಕಣವ ಬಾ.
ಹಾಂ, ಚಾಲೆಂಜ್ ಏನಂತಂದರೆ,
ಆಂಟಿ ಕಾಪಿ ಆಯ್ತಾ?
ಗಾಬರಿ ಆಗ್ಬಿಟ್ಟು ಗಾಬರಿ ಆಗ್ಬಿಟ್ರು ಅವ್ರೆ. ಹ್ಞೂ
ನಾನು ಹೊಸ ಬಟ್ಟೆ ತಕೊಂಡಿದ್ದೀನಲ್ಲ, ಅದಕ್ಕೆ ನಂಗೆ ಒಂಥರ ಖುಷಿ.
ಹಾಂ, ಏನು ಗೊತ್ತಾ ವಿಷಯ, ನಿನ್ನೆ ನನಗೆ ಗಾಡಿ ಓಡ್ಸೋಕ್ಕೆ, ಆಟೋ ಓಡ್ಸೋಕ್ಕೆ ಬ್ಯಾಡ್ಜ್ ಬೇಕು ಅಂತಂದ್ಬಿಟ್ಟು ಬ್ಯಾಡ್ಜ್ ಮಾಡ್ಸೋಕ್ಕೆ ಐದು ಸಾವಿರ ರೂಪಾಯಿ ಇಸ್ಕೋದ್ರು. ಈಗ ನಮ್ಮ ಹತ್ರ
ಅದನ್ನೇನು ಬೀದಿ ಕರ್ಕೊಬಂದು ಹೇಳ್ತಾ ಇದೆಯಲ್ಲ,
ನಿಮ್ಮ ಹತ್ರ ಹೊರಗಡೆ ಏನು ಹೊರಗಡೆ ಕರ್ಕೊಂಡೋಗಿಲ್ಲ ನಾನು. ಬಾ ಮಾತಾಡ್ದು ಹೋಗೋಣ, ಏರಿಯಾ ತೋರ್ಸ್ಕೊಳ್ಳೋಣ ನನಗೆ. ಈಗ ಬುಡ್ಗಾಸು ಬಿಟ್ಟರೆ ಬೇರೆ ಏನೂ ಇಲ್ಲ ಕೈಲಿ ಕಾಸು, ಸರಿಯಾ? ಹ್ಞೂ
ಮತ್ತೆ ತಿಂಡಿ ತೀರ್ಥ ಏನಿಲ್ಲ.
ಬಸ್ ಈಗ ಏನು ತಿಂತೀಯಲ್ಲ, ಈಗ ಕೆಲ್ಸಕ್ಕೆ ಹೋಗ್ಬೇಕು, ಈಗ ಹುಡುಗ ಹೋಗ್ತೀನಿ ಏನಾದರೂ ಕೆಲಸಕ್ಕೆ.
ನಾವು ಖುಷಿಯಾಗಿದ್ರೆ ಏನೋ ಒಂದು ಅಧಿಕ ಬಿಡ್ತದ ಹಿಂಗೆ.
ಹ್ಞೂ, ಮತ್ ಏನ್ ಮಾಡೋದು ಇವಾಗ ಮುತ್ತು?
ಈಗ
ಏನ್ ಈ ವಿಷಯನ ಇಷ್ಟೊಂದು ಈಸಿಯಾಗಿ ಹೇಳ್ತಾ ಇದೆಯಲ್ಲ ನೀನು?
ಯಾಕಂದ್ರೆ ನಮ್ಮ ಕೈಯಲ್ಲಿ ಕ್ಯಾಮ್ರಾ ಇದೆ, ಜೊತೆಗೆ ನಾವು
ನೀ ಏನು ಕೇಳಿಲ್ಲ ನಂಗೆ?
ಏನು
ಯಾಕೆ ಹೇಳಿಲ್ಲ ನಂಗೆ? ನಿನ್ನೆ ರಾತ್ರಿ ಬಂದಿತ್ತಲ್ಲ ಅವಣ್ಣ ಅವಾಗ.
ನಾವು ಹಾಂ ಇರು ಇರು ಹೋಗ್ಬಿಡ್ಲಿ. ಅವರು ನಾವೀಗ ಸ್ವಾಪ್ ಆಗಿ ಬಾಳ್ತಾ ಇರೋದಲ್ವಾ Pratheek ಮೌಲ್ಯ ಅಂತ ಈ ವರ್ಷನಾಗಿ, ಹಾಗಾಗಿ ಅವ್ರನ್ನ ಫೀಲ್ ಮಾಡ್ಕೊಬೋದು.
ಹಾ,
ಅಂದರೆ ಈಗ ನಮ್ಮ ಹತ್ರ ಕಾಸಿಲ್ಲ ಗತಿ ಏನು ಅಂತ, ಬಟ್ ಏನಿಲ್ಲ ಅಂದರೂ ನಾವು ಮಾಡ್ತಾ ಇರೋದು ಎಕ್ಸ್ಪೆರಿಮೆಂಟ್ ಅಲ್ಲ, ಆ ಒಂದು ಒಳಗಡೆ ಆ ಒಂದು
ಈಗ ಅಷ್ಟೇ ಕಸಲ್ಲೇ ಬದುಕ್ಬೇಕು ಅಂತ ತಾನೇ ನಮ್ದು ಚಾಲೆಂಜು.
ಅಷ್ಟೇ ಕಾಸಲ್ಲೇ ಬದುಕಬೇಕು. ಈಗ ಚಾಲೆಂಜಿಗಾಗಿ ನನಗೆ ಆ ಇದು ಬಂದಿದೆ ಅಂದರೆ I mean
ನೀ ಯಾಕೆ ಕ್ಯಾಮ್ರಾ ಆನ್ ಮಾಡ್ಬಿಟ್ಟು ಹೇಳ್ತಿದ್ಯಾ? ಸರಿ, ಅದು ಮುಂಚೆನೇ ಹೇಳ್ಬೇಕು ತಾನೇ.
ಇವು ಫುಲ್ಲು ಕ್ಯಾರೆಕ್ಟರ್ ಒಳಗೆ ಇನ್ವಾಲ್ವ್ ಆಗ್ಬಿಟ್ಟು ಹೇಳ್ತಾಳೆ. ಓಕೆ, ನಾನು ಹೇಳ್ತಾ ಇರೋದು ಏನಂದರೆ ನಾನು ಎಕ್ಸೈಟ್ ಆಗಿದ್ದೀನಿ ಅಂತ. ಈಗ ಕೈಲಿ ಕಾಸಿಲ್ಲ, ಬಟ್ ಈ ಹೆಂಗೆ ಸಂಪಾದನೆ ಮಾಡ್ತೀವಿ ಅನ್ನೋದನ್ನ ತುಂಬ ಎಕ್ಸೈಟ್ ಆಗಿ ಎಂಜಾಯ್ ಮಾಡ್ತೀನಿ. ಹಲೋ, ಹಾಯ್,
<laughs>
ಎಕ್ಸೈಟ್ ಆಗಿ ಎಂಜಾಯ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ಗೊತ್ತಿಲ್ಲ ನನಗೀಗ ನಾನು ಏನು ಕೆಲಸ ಮಾಡ್ತೀನಿ, ಹೆಂಗೆ ಮತ್ತೆ ದುಡ್ಡನ್ನ ಗೇನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ನಿನ್ನೆ ಎಲ್ಲ ಪರ್ಚೇಸಿಂಗ್ ಮಾಡ್ಕೊಂಬಿಟ್ರು ಮೇಡಮ್ ಅವರು. Okay, as a
ಯಾವ ಥರ ಬಟ್ಟೆ ತಗಣ್ಣ ಅನ್ಸ್ತವನೆ.
okay as a Muttu ಹೇಳ್ತಾ ಇದ್ದೀನಿ, ಹೆಂಡ್ರಿಗೋಸ್ಕರ ಎಲ್ಲ ಕಾಸು ಖರ್ಚಾಯಿತು, ಎಲ್ಲ ಆಯಿತು. ಈಗ ಉಣ್ಣಕ್ಕೂ ಕಾಸು ಬೇಕು, ಉಣ್ಣಕ್ಕೂ ಕಾಸಿಲ್ಲ. ಈಗ ಅದಕ್ಕೆ ಸಂಪಾದನೆ ಮಾಡಬೇಕು. ಪುಡಿ ಕಾಸು ಇಟ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ.
ಏನ ಆಂಟಿ?
ಯಾರ ಮನೆ?
ಆ ಮನೇಲಿ ಇದೀವಿ ಆಗ್ಲೇ.
ಏನೋ ಮಾತಾಡ್ತಾವಳೆ ನೋಡಿ, ಕೇಳಿಸ್ಕೊಳ್ಳಿ.
ಹ್ಮ್ ಆಯ್ತಾ Aunty coffee?
ಎಲ್ಲ ಮನೆ.
ನಿಮ್ಮ ಮನೇನಾ ಇದು?
ಹ್ಞೂ, ನಮ್ಮದ್ರಲ್ಲಿ ಬಾಡಿಗೆ ಮನೆ.
ಬಾಡಿಗೆ ಮನೇನಾ? ನೀವು ಒಬ್ಬರೇ ಇರ್ತೀರಾ?
ಇಲ್ಲ, ಇಬ್ಬರು ಮಕ್ಕಳು, ನಾನು. ನಮ್ಮ ಯಜಮಾನ ಇದ್ದರು, ನಮ್ಮ ಯಜಮಾನ ತೀರೋದ್ರು.
ಹೌದಾ? ಹ್ಞೂ ಹ್ಞೂ
ಇಬ್ಬರು ಮಕ್ಕಳವೇ ನಾನು.
ಗಂಡು ಮಕ್ಳ ಹೆಣ್ಮಕ್ಳ? ಎರಡು ಗಂಡು ಮಕ್ಳು.
ಗಂಡು ಗಂಡು.
ಹ್ಞೂ
ನೀವು ಬಾಡಿಗೆಗಿದ್ದೀರಾ?
ಹ್ಞೂ ಅವನು ಮುತ್ತು ಅಂತ.
ಹಾಂ.
ನಾವಿಬ್ರು ಮದುವೆ ಮಾಡ್ಕೋಬೇಕಂತಿದ್ದೀವಿ. ಊರಿಂದ ಹಂಗೆ ಬಂದ್ಬಿಟ್ಟಿದ್ದೀವಿ ಆಂಟಿ.
ಲವ್ ಮಾಡಿ ಬಂದಿರೋದಾ?
ಲವ್ ಮಾಡ್ಬಿಟ್ಟು ಬಂದಿದ್ದೀವಿ.
ಇವಾಗ ಹೊಸ್ದಾಗಿ ಮಾಡಿದ್ದೀರ ಮನೆ?
ಹಾಂ,
ಎಷ್ಟು ದಿನ ಆಯ್ತು ನೀವು ಬಂದು?
ಒಂದೆರಡು ದಿನ ಆಯಿತು.
ಅಷ್ಟೇನಾ?
ಹ್ಞೂ
ಮತ್ತು ಸಾಮಾನು ಸರಂಜಿ ಎಲ್ಲ?
ಏನೂ ಇಲ್ಲ, ಅದು ಅವರು ಅವಣ್ಣ ಇದ್ರು ಒಬ್ರು, ಅವಣ್ಣ ಅವ್ರ ಮನೇನ ಕೊಟ್ಟವ್ರೆ ಇರ ಇರೋದಿಕ್ಕೆ ಅಷ್ಟೆ.
ಹಾಂ.
ಹ್ಞೂ ಊಟಕ್ಕೆ ಏನೋ ಮಾಡ್ಕೊಳ್ಳೋದು, ಹೊರಗಡೆ ತಿನ್ಕೊಳ್ಳೋದು.
ಊಟಕ್ಕೆ ಏನು ಮಾಡ್ತಾಯಿದ್ದೀರಾ? ಇವಾಗ ಏನು ಮಾಡಿದೆ?
ಏನೂ ಮಾಡಲಿಲ್ಲ ಆಂಟಿ.
ಊಟ ತಿಂದು ಅನ್ನ ಕೊಡಲಾ?
ಪರವಾಗಿಲ್ಲ ಆಂಟಿ, ಬೇಡ
ಬಾ ತಿನ್ನು ಊಟ.
ಬೇಡ ಆಂಟಿ. ನೀವು ಕೇಳಿದ್ರಲ್ಲ, ಬಹು ಖುಷಿ ಆಯಿತು, thanks.
ಅಲ್ಲ, ಎಂಥದ್ದು ಮಾಮೂಲಿ ಇದ್ದೇ ಇರ್ತೈತಿ.
ಹ್ಞೂ, ನಮ್ಮ ಮನೇಲಿ ಒಪ್ಕೊಳ್ಳಿಲ್ಲ. ನಾನು ಮುತ್ತುನ ಬೋ ಪ್ರೀತಿ ಮಾಡ್ತಾಯಿದ್ದೆ.
ಹಾಂ ಹಾಂ.
ನಮ್ಮ ಅವ್ವ ನಮ್ಮಪ್ಪ ಬೇರೆ ಜಾತಿಯವನು, ಮಾಡ್ಕೊಳಕ್ಕಿಲ್ಲ ಅವ್ರು ಬೇರೆ ಜಾತಿಯವರು ಅವರು.
ಅವರು ಅಷ್ಟೇ. ಹಾಂ.
ಅದಕ್ಕೇನೆ ನಮ್ಮ ಮನೇಲಿ ಒಪ್ಕೊಳ್ಳಿಲ್ಲ. ನಾನು ತುಂಬ ಪ್ರೀತಿ ಮಾಡ್ಬಿಟ್ಟಿದ್ನಲ್ಲ, ಅವ್ನು ಬಿಟ್ಟು ಬರೋಕ್ಕಾಗಕ್ಕಿಲ್ಲ ಅಂತ ಬಂದ್ಬಿಟ್ಟೆ ಅವನ ಜೊತೆನೆ. ಆರೆ ಭಯ ಆಯ್ತದೆ ಬೆಂಗಳೂರು ವಸ್ತು ನಮಗೆ.
ಏನಿಲ್ಲ, ಅಂಥದ್ದೇನಿಲ್ಲ.
ಹಾಂ
ಒಂದೆರಡು ದಿನ ಇರೋ ಗಂಟ, ಆಮೇಲೆ ಕೆಲಸ ಕಾರ್ಯ ಸಿಕ್ಕಿದ್ರೆ ಇಲ್ಲಿ ಯಾವ್ದಾನ ಸಿಗ್ತದೆ.
ಹಾಂ ಕೆಲಸ ಸಿಗ್ತದ? ಹ್ಮ್
ಇವಾಗೇನು ಕೆಲಸ ಸಿಗ್ತದೆ ಕೇಳ್ತಾರೆ.
ಇಲ್ಲಿ ನಾನು ಕ್ಯಾರೆಕ್ಟ್ರಿಂದ ಆಚೆ ಬಂದು ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ರೆ, ಮೇಡಮ್ ಕ್ಯಾರೆಕ್ಟರ್ ಒಳಗೆ ಇನ್ವಾಲ್ವ್ ಆಗಿ ಎಲ್ಲ ಇನ್ಫಾರ್ಮೇಷನ್ ತಗೊಳ್ಳೋ ಜೊತೆಗೆ
ಹ್ಮ್ ಅವನದೇ ಫೋನ್ ಹಿಡ್ಕೊಂಡು ತಿರುಗ್ತಾ ಇರ್ತಾನೆ ಹಂಗೆ. ಮುತ್ತು
ಅವ್ರೇನು ಕೆಲಸ
ನಿಮ್ದ ಆಂಟಿ ನಾಯಿ?
ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಅವ್ರೇನು ಕೆಲಸ ಮಾಡ್ತಾಯಿದ್ರು?
ಏನ್ ಕೆಲ್ಸ ಏನೂ ಇಲ್ಲ, ಸುಮ್ನೆ ಇಲ್ಲಿ ಬಂದು ಇವಾಗ ಏನಾರ ಮಾಡ್ಬೇಕು.
ಅಲ್ಲ, ಅಲ್ಲೇನು ಮಾಡ್ತಿದ್ರು?
ಅಲ್ಲಿ ನಾನು ಓದ್ತಾ ಇದ್ದೆ, ನಾನು ಓದ್ತಾ ಇದ್ದೆ, ಅವನೇನು
ಏನಕ್ಕೆ?
ಬಟ್ ಬ್ಯೂಟಿಫುಲ್ ಆಗಿದೆ ಅಲ್ಲ ಏರಿಯಾ,
ಮಾಡ್ತಾ ಇರ್ಲಿಲ್ಲ, ಅವ್ರ ಅವ್ವ ಒಬ್ರು ಇದ್ರಷ್ಟೇ.
ಹಾಂ.
ಸುತ್ತಮುತ್ತ ಜನ.
ಹಂಗೆ ಬಂದ್ಬಿಟ್ವಿ. ಮತ್ತಿನ್ನ ನಾವು ಅವನು ಅಲ್ಲೇನೋ ಕೆಲ್ಸ ಗಿಲ್ಸ ಮಾಡ್ಕೊಂಡು ಸೆಟ್ಲ್ ಆಗೋಣ, ಏನೋ ಮಾಡ್ಕೊಳ್ಳೋಣ ಮ ಹೊಟ್ಟೆಗೆ ಬಟ್ಟೆಗೆ ಅಂತ ಅಂದ್ರೆ ಒಪ್ಕೊಳ್ಳಿಲ್ವಲ್ಲ ಮನೇಲಿ.
ಹ್ಞೂ ಹ್ಞೂ ಅವರಪ್ಪ ಅವರಮ್ಮ ಒಪ್ಪಿಲ್ಲ.
ಅವನ್ಗೆ ಅಪ್ಪಿಲ್ಲ, ಅವ್ವ ಮಾತ್ರ ಇರೋದು.
ಹಾಂ ಹಾಂ
ಅವ್ರ ಅವ್ವಂದೇನ್ ತೊಂದ್ರೆ ಇಲ್ಲ, ಸ್ವಲ್ಪ ಬಾಯಿ ಮಾತಾಡ್ತದ ಯಮ್ಮ, ಸ್ವಲ್ಪ ಗಯ್ಯಾಳಿ ಬಿಟ್ರೆ ಒಳ್ಳೆ ಒಳ್ಳೆ.
ಹಾಂ ಹಾಂ.
ನಮ್ಮಪ್ಪ ಅವನೇ ಬಿಡ್ಲಿಲ್ಲ, ಹಿಡ್ಕೊಂಡ್ ಸರಿಗ್ ಹೊಡೆದ್ರು ನಂಗೆ ನಂಗೆ ಹೋಗ್ಬೇಡ ಅಂತ.
ಈಗ ಹಾಂ ಹಾಂ.
ನಾನು ಪ್ರೀತಿ ಮಾಡಿದ್ಮೇಲೆ ಮೋಸ ಮಾಡಕ್ಕಾಯ್ತದೇನವ?
ಇವಾಗ ಮಾಡ್ದಂಗೆ ಲಾಸ್ಟ್ ಗಂಟ ಇದ್ದೆ, ಪರವಾಗಿಲ್ಲ.
ಹಾ ಇಲ್ಲ, ನಾವು ಬ ಬೋ ವರ್ಷದಿಂದ ನಂಗೂ ಅವನ್ಗೂ ಪರಿಚಯ, ಚಿಕ್ಕ ವಯಸ್ಸಿಂದ ನೋಡ್ತಾ ಇದೀವಿ ಅವನ್ನೇ ಮದ್ವೆ ಮಾಡ್ಕೊಳ್ಳೋದು ಅಂತ ನಾವ್ ಅನ್ಕೊಂಡು ಒಂದೊಂದೇ ಕೇರಿಲ್ ಬೆಳ್ದಿರ್ತೀವಲ್ವಾ ನಾವು.
ಮಧ್ಯದಲ್ಲಿ ಹಾಂ.
ಈಗ ಬೇಡ.
ಒಂದೇ ಊರಿನ ಇವಾಗ ಯಪ್ಪ.
ಹ್ಮ್ ನಮ್ಮೂರು ಹುಡ್ಗನೇ ಅವನು
ಬಾತ್ರೂಮು ಬಾತ್ರೂಮಲ್ಲಿ
ಹಂಗಂತ ಅನ್
ಅವ್ರದ್ದು ಹೊಲ ಮನೆ ಎಲ್ಲ ಆಯ್ತಾ?
ಹೊಲ ಮನೆ ಏನೂ ಇಲ್ಲ, ಅವ್ರ ಅವ್ವ ಒಂದೇ ಹೊಟ್ಟೆ ಬಟ್ಟೆ ಕಟ್ಕೊಂಡ್ ಸಾಕವ್ರ ಅವನ್ನ.
ಹಾಂ
ಆದ್ರೆ ಅವಂಗ್ ಗೊತ್ತು ಅವ್ರ ಅವಂಗ್ ಬಂದಿರೋದು.
ಹಾಂ.
ಆಮೇಲೆ ಇಲ್ಲೆಲ್ಲ ಸರಿ ಹೋದ್ಮೇಲೆ ಅವ್ರ ಅವ್ವನು ಕರ್ಕೊ ಬಂದ್ಬಿಡ್ತೀವಿ. ಹ್ಮ್
ಎಲ್ಲರ ಕೆಲಸ ಕಾರ್ಯ ಅವ್ರು ಬರ್ತದೆ ಹೋಗ್ಬೋದು.
ಹ್ಮ್ ಏನೋ ಒಂದ್ ಕೆಲ್ಸ ಸಿಕ್ಕ.
ಮತ್ತೆ ಬೆಳಿಗ್ಗೆಯಿಂದ ಏನು ತಿಂದ್ರ?
ಏನು ತಿಂದಿಲ್ಲ, ಈಗ ತಾನೇ ಹಂಗೆ ಬಂದ್ವಿ. ಹೊಸ ಬಟ್ಟೆ ತಗೊಂಡಿದ್ದೆ, ಒಂದೇ ಬಟ್ಟೆಯಲ್ಲೇ ಎರಡ್ ದಿನ ಆಗೋಯ್ತು.
ಹಾಂ
ನೆನ್ನೆ ಅವ್ನ್ ಮುತ್ತು ಕರ್ಕೊಂಡೋಗಿ ಒಂದ್ ಮಾರ್ಕೆಟಲ್ಲಿ ಬಟ್ಟೆ ಕೊಡ್ಸದ್ನಾ, ಅದ್ ಹಾಕೊಂಡು ಬಂದೆ.
ಹಾಂ ಹಾಂ.
ಆಮೇಲೆ ಏನು ತಿನ್ಲಿಲ್ಲ, ಈಗ ಎಲ್ಲಾರ ಕರ್ಕೊಂಡ್ ಹೋಗೋಣ ಅಂತ ಹೇಳ್ತಾ ಇದ್ದ. ಹ್ಮ್ ಹ್ಮ್ ಕಾಸೆಲ್ಲ ಖಾಲಿ ಮಾಡ್ಕೊಬಿಟ್ಟವನೆ, ನೆನ್ನೆ ಬಟ್ಟೆಗೆ ಕೊಡಿಸ್ಬಿಟ್ನಲ್ಲ ಅದಕ್ಕೇನೆ.
ಹೋಟ್ಲಿಗೆ ಹೋಗಿ ತಿನ್ನೋಕ್ಕೆ ಕಾಸು ತಂದಿದ್ದೀರಾ? ಹೌದಾ?
ಹ್ಮ್ ಮತ್ತೆ ಏನು ಇಲ್ಲ ಕಣವ,
ಅಲ್ಲಿ ಹೋಟ್ಲ್ ನಾಗೇಶ, ಬಾಯ್ಲಿ
ಇನ್ನು ಕಾನ್ವರ್ಸೇಷನ್ ಮುಗ್ದಿಲ್ಲ, ಮುಗಿತಾ ಇದೆ ನೋಡಿ. ಹ್ಞೂ
ಹೋಗಿ ಹೋಟ್ಲಲ್ಲಿ ಕಾಸಿಲ್ಲ ಊಟಕ್ಕೆ.
ಬಾ.
ಇಲ್ಲ ಕಣವ.
ಐವತ್ತು ರೂಪಾಯಿ ಕಾಸು. ಅಲ್ಲಿ ಹೋಟ್ಲ್ ನೋಡಿದ್ಯಾ ನೀನು?
ಇಲ್ಲ.
ಬರ್ತಾನೆ ಹುಡ್ಗ ಕರೆದ್ರೆ, ಆ ಹುಡ್ಗ ಕರೆದ್ರೆ ಬರ್ತೈತಾ?
ಹ್ಮ್ ಹ್ಮ್
ಹೋಟ್ಲು ನೋಡಿಲ್ಲ ಅಂತೀರೋ ಯಪ್ಪ ನಾನು.
ಬಾ ತರ್ಸ್ಕೊಡು.
ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ. ಹ್ಮ್ ರೆಸ್ಪಾನ್ಸ್ ಹೇಗಿದೆ ನೋಡಿ, ಪ್ರೇಮಿಗಳಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಆಲ್ರೆಡಿ. ಇಲ್ಲಿ
ನಾನು ಇವಾಗ ಅನ್ನ ನನ್ನ ಎಣ್ಣೆ ಎಲ್ಲ ಅಷ್ಟೊಂದು ಅನ್ನ ಸಾರು ಬಿದ್ದಿತ್ತು.
ಲವ್ ಮಾಡಿದಂತೆ ಇಬ್ರು ಎರಡು ಒಂದು ವರ್ಷದಿಂದ ಊರಿಂದ ಬಂದು ಎರಡು ದಿವಸ ಆಯ್ತಂತೆ, ಏನೂ ತಿನ್ನಿಲ್ವಂತೆ.
ಊರಿಂದ ಬಂದಿದ್ದೀವಕ್ಕ ನಾವು.
ಹೆಂಗಿದ್ರು ಹಂಗೆ ಬಂದ್ಬಿಡೋದು. ಅವ್ರ್ಯಾರೋ ಕರ್ಕೋಗಿ ಬಟ್ಟೆ ತೆಗೆದ್ಕೊಟ್ಟಂತ
ಯಾವ ಕಡೆಯಿಂದ ಬಂದಿದ್ರಿ ನೀವು?
ಹಾ,
ಅದ್ಯಾಕ ಯಪ್ಪ ಫೋಟೋ ತೆಗಿತಾನೆ?
ಫೋಟೋ ತೆಗಿತಾ ಇಲ್ಲ, ಅವನ್ಗೆ ಅದೊಂದು ಹುಚ್ಚು ವಿಡಿಯೋ ಮಾಡ್ಕೊಳ್ಳೋದು.
ಅಯ್ಯ
ಹಿಂಗೆಲ್ಲ ಮಾಡ್ಬೇಡ, ಕೆಟ್ಟೋಗೋದು. ಆಮೇಲೆ ಇಟ್ಕೊಂಡು ಏನಾರ ಮಾಡಿದ್ರೆ ಏನು ಮಾಡ್ತಾರೆ ಹೇಳು. ನೀ ಯಾವೂರು?
ಕರ್ದು
ಎಷ್ಟು ಎಷ್ಟು ವರ್ಷದಿಂದ ಪ್ರೀತಿಸಿರಿ?
ಹಾ, ಚಿಕ್ಕ ವಯಸ್ಸಿಂದ.
ಮನೇಲಿ ಒಪ್ಲಿಲ್ವಾ?
ಹ್ಮ್, ನಮ್ಮ ಮನೇಲಿ ಒಪ್ಕೊಳ್ಳಿಲ್ಲ.
ತಾಳಿ ಕಟ್ಟವ್ರ?
ಇಲ್ಲ, ಮದ್ವೆ ಆಗ್ಬೇಕು,
ಎಂಥದ್ದು ಇಲ್ಲ,
ಹ್ಞೂ.
ಅವರು ಆಟೋ ಕೊಡಿಸ್ತಾರೆ ಅಂತ ಅಂದ್ಬಿಟ್ಟು ಐದ್ ಸಾವಿರ ರೂಪಾಯಿ ಇಸ್ಕೊಬಿಟ್ಟವ್ರೆ. ಈಗ ಅವರು ಅವ್ರು ಯಾರೋ ಇವಾಗ ಅವ್ರ ಅವಣ್ಣ ಪರಿಚಯ ಮಾಡ್ಸಿದ್ರು, ಐದ್ ಸಾವಿರ ರೂಪಾಯಿ ಇಸ್ಕೊಬಿಟ್ಟವ್ರ.
ಯಾರು? ಬಾರಿ ಕಿರಣ. ಹಾ ಹಾ.
ಈಸ್ಕೊಬಿಟ್ಟು ಇವಾಗ ಆ, ಇಲ್ಲ ಸ್ವಲ್ಪ
ಹ್ಮ್. ನೀವು ಬಟ್ಟೆ ದುಡ್ಡು ಎಲ್ಲ ತಂದಿದ್ದೀರಾ?
ಎಂಥದ್ದು ಇಲ್ಲ.
ತಂದಿದ್ವಿ, ಅದಕ್ಕೆ ಆಟೋಲ್ಲಿ ಇದು ಕೊಡಿಸ್ತೀವಿ ಅಂತ ಅಂದ್ಬಿಟ್ಟು ಈಸ್ಕೊಬಿಟ್ಟವ್ರೆ.
ಮನೆ ಎಲ್ಲಿದ್ದೀರಿ ಇವಾಗ?
ಅದೇ ಆ ಅಣ್ಣನ ಮನೇಲಿ
ಎಷ್ಟು ದಿನ ಆಯ್ತು ಬಂದು?
ನಾವು ಎರಡು ದಿನ ಆಯ್ತು ಕಣ.
ಮನೇನೂ ಇಲ್ಲ ಎಲ್ಲಾರ ಇಡ್ಸಕ್ಕೆ.
ನಾನು ಕಾಸು ಇಸ್ಕೊಂಡು ನಮ್ಮನೇಲಿ ಏನು ಮಾಡಲ್ಲ ಇವತ್ತು.
ಈಗ ಸಾರು ಮಾಡ್ತೀನಿ ನಾನು, ಮೊಳಕೆ ಸರಿ ಈಗ ತಿಂದೆ. ನೆನ್ನೆ ಎಲ್ಲ ಊಟ ಎಷ್ಟು ಹಣ್ಣು ಕೊಡೋಣ ಹಣ್ಣು ತಿಂತೀಯಾ?
ಅಲ್ಲ, ಯಾರು ಸಿಕ್ಕಿದ್ರೆ ನಾನು ಹೋಟ್ಲ್ ಹೋಟ್ಲ ತರಿಸ್ಕೊಡ್ತಾರೆ.
ಹಾ
ನನ್ನ ಕಾಲ
ಅಯ್ಯೋ, ಈಗ ಸಾರು ಚೆಲ್ಬಿಟ್ಟೆ ಅನ್ನ ಈಗ ನೋಡಿ ಇವಾಗ ತಿಂದಿ ಮೊಳಕೆ ಸಾರು.
ನಾನು ಬ ಇದು ಫಲ್
ನಿಮ್ಮ ಅಪ್ಪ ಅಮ್ಮ ಅವ್ರ
ಅವ್ರ
ಸರಿ ಹೇಳ್ಬಿಟ್ಟು ಮದುವೆ ಮಾಡ್ಕೊ ಅವನ್ಗೆ.
ಓದ್ತೀನಿ.
ಹಾಂ, ಅವ್ವ ಮಾತ್ರ ಅವರೇ ಮುತ್ತುಗೆ.
ಹಾಂ,
ನಮ್ಮ ಅಪ್ಪ ಅಮ್ಮ ಒಪ್ಕೊಳ್ಳಿಲ್ಲ, ಜಾತಿ ಜಾತಿ ಬೇರೆ ಜಾತಿ ಅಂತ.
ಯಾವ ಜನ ನೀವು?
ನಾವು
ಅವರು
ಅವ್ರು
ಮತ್ತೆ ಏನು ಮತ್ತೆ ಜಾತಿ ಕುರು?
ಯಾರು ಹಿಂದ್ ಮುಂದಿಲ್ಲ, ಹಂಗೆ ಕೊಟ್ಬಿಟ್ಟು ಚೆನ್ನಾಗಿ ಸಾಕಿದ್ದೀನಿ ನಾನು, ನಾನು ಆ ಜಾತಿಯವ್ರಿಗೆ ಕೊಡಲ್ಲ ಅಂತ ಹಂಗೆಲ್ಲ.
ಹಾಂ, ಈ ಫೋನ್ಗೇನು ಏನು ಮಾಡಿಲ್ವಾ?
ಓ, ಏನು ಮಾಡಿಲ್ಲ, ಸಾಯಿಸ್ಬಿಡ್ತಾರೆ.
ಫೋನು ತಂದಿದ್ದೀಯಾ?
ಹ್ಮ್ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡ್ತೀಯ ಅಂತ ಉಗಿತಾವ್ರೆ ಅಲ್ಲಿ.
ಏನು ಸರ್ ಹೇಳು?
ನೋಡೋ ಹಂಗೆಲ್ಲ ಮಾಡ್ತಾರ.
ಹಾಂ.
ಹಂಗೆಲ್ಲ ಮಾಡ್ಕೊಂಡು ಏನಾರ ನೀನ್ ಮಾಡಿದ್ರೆ ಅಂತ ಭಯ ಐತೈತ್ ನಂಗೆ ಅವ ಅಕ್ಕ ಹೇಳಿದ್ಮೇಲೆ. ಬಾ ಮುಚ್ಕೊಂಡಿಲ್ಲಿ ಕೇಳು, ಹೊಟ್ಟೆ ಸಿತ ಇಲ್ವಾ ನಿನ್ಗೆ? ಬೆಳಗ್ಗೆಯಿಂದ ಏನು ತಿಂದಿಲ್ವಲ್ಲ, ನಿಂಗೇನೂ ಆಗಕ್ಕಿಲ್ಲ, ನಂಗೆ ಹೊಟ್ಟೆ ಹಸ್ಕೊಂಡ್ ಇರಕ್ ಆಗಕ್ಕಿಲ್ಲ ಹಂಗೆ.
ನನ್ನ
ಹೋಯ್ತೀನಿ ನಾನು ಊರ್ಗೆ,
ಎಷ್ಟು ಜನ ನೋಡು,
ಚೆನ್ನಾಗಳೆ ಹುಡುಗಿ ಏನು
ಅದೊಂಥರ
ಇಲ್ಲಾಂದ್ರೆ ಬೇರೆಯವ್ರಿಗೆ ಮದ್ವೆ ಮಾಡ್ತಾರಂತೆ ಮಾಡ್ಕೊಂಡು ಹೋಯ್ತೀನಿ ಹೇಳು, ಕಟ್ಕೊಳ್ಳಲ್ಲ ಅಂತಂದ್ರೆ. ಆ ಅಕ್ಕ ಹೇಳಿದ್ರು ಬೆಂಗಳೂರಲ್ಲಿ ಹೆಣ್ ಸಿಗಕ್ಕಿಲ್ವಂತೆ ಕಣೋ.
ನಾನೆಲ್ಲ ವಿಡಿಯೋ ಮಾಡ್ತಾರೆ.
ನೋಡ, ಅದನ್ನು ಮಾಡ್ಕೊಂಡ್ ನಿಂತ್ಕಂತಾನೆ, ಅದೇ ಅವನ್ಗೆ ಕಾಯಿಲೆ ಬಂದ್ಬಿಟ್ಟೈತೆ.
ನಿನ್ನ ಅಪ್ಪ ಅಮ್ಮನ್ ಬಿಟ್ಬಿಟ್ಟು ನೀನ್ ಯಾನ್ ಬಾ ಅಂತ ಹೇಳಿದ್ ಇವಾಗ.
ಇವಾಗಿನ ಹಂಗೆ ಕೆಲಸ ಹುಡ್ಕಿ ಕಾರ್ಯ ಹುಡ್ಕಿ
ಹ್ಮ್
ಪ್ರೀತಿ ಮಾಡಿದೀನಲ್ಲವ, ಬಂದಿದ್ದೀನಿ ಅದಕ್ಕೆ.
ಈಗ ಅವ್ನು ನೀನ್ ಬರೀ ವಿಡಿಯೋ ಮಾಡಿ ನಿಂತ್ಕೊಂಡ್ರೆ ನೀನ್ ಪ್ರೀತಿ ಮಾಡಿದ್ವಿ.
ಎಂಥದ್ದು ಇಲ್ಲ ನೋಡ, ನಮ್ಮಂಥವ್ರಿಗೆ ಹೆಣ್ಣು ಸಿಕ್ಕಲ್ಲ ಅಂತ ಹೊಡೆದಿದ್ದವು.
ಹ್ಮ್
ಸಾಕ್ತೀವಿ
ನೋಡಲ್ಲಿ ಒಂದು ಯಾರೋ ರೋಡಿಗೆ ಬಂದ್ ಮಾಡ್ಬಾರ್ದು, ಊರಲ್ಲಿ ಮಾತ್ರ ಇದ್ ಮಾಡ್ಕೋಬೇಕು. ಯಾವ ರೋಡಿಗೆ ಬಂದ್ ಅವ್ನು ವಿಡಿಯೋ ಮಾಡ್ತಾ ನಿಂತ್ಕೊಂಡ್ರೆ ತಪ್ಪು ಅಲ್ವೋ ಅದು?
ಯಾವ್ದೋ ರೋಡಿಗೆ ಬಂದ್ಬಿಟ್ಟು ಬೈತವ್ರ ಅವಕ್ಕ.
ಯಾವುದು? ಹಾಂ ಹಾಂ
ಕನ್ನಡದವನೇ ಅದ್ ಎಲ್ರು ಹಂಗೆ ಕೇಳ್ತಾರೆ, ನೀನು ಹಿಂದಿಯವನ ಅಂತ.
ಸೊ ಇಲ್ಲಿ ಏನಂದ್ರೆ ಹಾಂ ಹಾಂ
ಏ ಅಣ್ಣ, ಯಾರೋ ಚೆನ್ನಾಗಿರೋ ಹುಡುಗಿ ಹುಡುಗಿ ಇಲ್ಲ ಅಂತ ಸಾಯ್ತಾರೆ, ಕರ್ಕ ಬಂದಿದ್ದಾನೆ ನೀನ್ ಇವಾಗ
ಹೌದಾ? ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅದೇ ಹೋಯ್ತಾ ಇದೀನಿ ನಾನು ಕೆಲಸಕ್ಕೆ. ಇದು ಇದು ಕೊಟ್ಟವ್ರೆ ಬ್ಯಾಡ್ಜ್ಗೆ.
ಯಾಕೆ ಕೆಲ್ಸಕ್ಕೆ ಹೋಯ್ತಾ ಇದ್ದಿ? ಮತ್ ನೀನ್ ಬ್ಯಾಡ್ ಕಿಟ್ಕೊಂಡು ಹಿಂಗ್ ಇಟ್ಕೊಂಡು ನಿಂತ್ಕೊಂಡ್ರೆ ನೀನ್ ಮುಂದಕ್ಕೆ ಆಮೇಲೆ ಆ ಚೆನ್ನಾಗಿರೋ ಹುಡುಗಿ ಹೊಡ್ಕ ಬಂದ್ಬಿಟ್ಟು ನೀನು ಮದ್ವೆ ಆಗ್ಬಿಟ್ಟು ಅಚ್ಚುಕಟ್ಟಾಗಿ ನೀನ್ ಸುಮ್ಮನೆ ಇರ್ಬೇಕಾ ನೀನು?
ನೀನ್ ಸಾಕಿಲ್ಲ ಅಂದ್ರೆ ನಾವೇ ಮಡಿಕತ್ತೀವಿ ಮಡಿಕೊಂಡು.
ಹೌದಾ?
ಮಡಿಕತ್ತಾರಂತೆ.
ಓ ಸರಿ ಸರಿ ಆಯ್ತು.
ಅಲ್ಲ, ನಾವೇ ಮಡಿಕತ್ತೀವಿ.
ಹಾ ಸರಿದಾ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ನೋಡ್ದಾ?
ಇಲ್ಲ ನನಗೆ ನನಗೆ
ಭಯ ಆಯ್ತು.
ಹೇಗೆ ಆಮೇಲೆ ಯಾರೋ ರೋಡಲ್ಲಿ ಯಾರೋ ವಯಸ್ಸು ನಮ್ಮ ಮನೇಲಿ ವಿಡಿಯೋ ಮಾಡ್ತೀಯ ಅಂತಾರೆ ಆಮೇಲೆ.
ಮನೆ
ಇಲ್ಲಿ ಎಲ್ಲ ಅವ್ರಿಗೆ
ಪಾಪ ಏನಿಲ್ವಂತೆ ಬಂದ್ಬಿಟ್ಟವೆ ಇದು ಊರಿಂದ ಪಾಪ. ಅವ್ರ
ಮನೆ
ನಾನು ಕ್ಯಾಮ್ರಾ ಇಟ್ಕೊಂಡಿರೋದು ಕೂಡ ಪಾಪ ಅವ್ರಿಗೆ ಯಾರಿಗೂ ಇಲ್ಲ.
ಮನೆಯೆಲ್ಲ ಇಸ್ಕೊಂಡವಂತೆ ಮೂರ್ ದಿನ ಆಯ್ತಂತೆ ಬಂದು ಪಾಪ. ಅವ್ರನ್ನ ಚಿಕ್ಕೂರಿಂದ ಲವ್ ಮಾಡ್ತಾರಂತೆ.
ಯಾರ ಮನೆ?
ಎಲ್ಲ ಅವರಂತೆ, ಎಲ್ಲ ಬಾಡಿಗೆಗಾರ.
ಎಲ್ಲ ಬಾರಿ
ಹಣ್ಣು ಕೊಡ್ತೀನಿ ತಿನ್ಕೊಂಡು ಹೋಗುವಂತೆ. ಈಗ ಅಲ್ಲೇ ಅವ್ರ ಮನೇಲಿ ಇರು ಹಣ್ಣು ತಿನ್ಕೊಳ್ವೆ.
ಕೊಡಕ ತಿನ್ಕೊಂಡೋಯ್ತು.
ಅಯ್ಯೋ
ಇವತ್ತೇ ಊಟ ಇಲ್ಲ ನನ್ಗೆ ಹಣೆ ಬರ ನೋಡು
ನಾ ಕಾಸೈತೆ ನನ್ನ ಊಟದ ಕೂಡ ನಾನು ಸಾಲ ಓಕೆ ನಮ್ಮ ಮಗ ಇಸ್ಕೊಂಡೆ, ಇವ್ರಿಗೆಲ್ಲ ತಿಂತಾನೆ ಪಾಪ ಅಂತ.
ರೊಚ್ಚಿಗೆದ್ದು ಬಿಟ್ಟವ್ರು ಮಾತ್ರ.
ನಾನು ಅನ್ನ ಮಾಡಲ್ಲ ಇವತ್ತು,
ಪಾಪ. ನಾನು ಯಾವತ್ತೂ ಅನ್ನ ಸಾರೆಲ್ಲ ಬಿದ್ದಿರೋದು, ಇವತ್ತೇ ಇಲ್ಲ.
ಪಲ್ಯ ಮಾಡಿದ್ದೆ, ಖಾಲಿ ಆಗೋಯ್ತು ನಮ್ಮದು.
ಹ್ಮ್ ಇದ್ ನೆನ್ನೆಲ್ಲ ಎಷ್ಟೊಂದು ಊಟ ಇತ್ತು ಅಂದ್ರೆ
ಹ್ಞೂ ನೋಡಿ ಹಂಗೆ.
ಆ ಅಣ್ಣಂಗ್ ಗೊತ್ತಿರಲ್ವಾ? ಆ ಅಣ್ಣಂಗೆ ಆ ಹೋಟ್ಲು ಗೊತ್ತಿಲ್ವಾ ಅಣ್ಣ ನಿಂಗೆ?
ಕರಿ.
ಬಾಯ್ಲಿ
ಯಾವ ಕಡೆ?
ಈಗ ಅವನಿಗಿರ್ಬೇಕು, ಇಲ್ಲೇ ಹೋಟ್ಲ್ ಐತೆ, ಕಾಸು ಇಸ್ಕೊಳಕ್ ಕಾಸಿಲ್ಲ ಅಂದ್ರೆ ಕೊಡ್ತಾರೆ ಬೇಕಾರೆ ಯಾರು.
ಆಗ ಅವನು ಏ ಕಿರಣ ಬಾಯ್ಲಿ,
ಇಲ್ಲಿಗೆ ಅಂಗಡಿ ಐತೆ, ಹೋಗಿ
ನಮ್ಮಲ್ಲಿ ಅಡುಗೆ ಮಾಡಲ್ಲ ಇವತ್ತು ನೋಡಿ ಹಂಗದ.
ನಾನು ಕಾಸು ಇಸ್ಕೊಂಡು ಓಡಿ ತರ್ಸ್ಕೊಡ.
ಹಾಂ, ಅನ್ನ ಇತ್ತು, ಮತ್ತೆ ಅದು ಉಂಡ್ಬಿಟ್ಟು ತಪ್ಪನ ಹೋದು, ಇನ್ನೂ ಅಡುಗೆ ಮಾಡಲಿಲ್ಲ ನೋಡಿ ಹಂಗೆ.
ಆಶೀರ್ವಾದ ಮಾಡು,
ಅವ್ವ ಏನು ಬೇಡ ತಾಯಿ.
ಓ ಇವ್ರು ಮಾತಾಡ್ತ ಕಾಲು ಬಿದ್ದುಬಿಡ್ತಾಳೆ ಎಲ್ಲ ಕಡೆ.
ಒಳ್ಳೇದಾಗ್ಲಿ ಅಂತ. ಹಬ್ಬ ಬೇರೆ, ನಮ್ಮ ನಮ್ಮ ಅವ್ವನ್ ನೋಡ್ದಂಗ ಆಯ್ತದೆ.
ಆಯಿತು. ಅಯ್ಯೋ
ಇಟ್ಕೊ, ಕಡಲೆಪುರಿ ಎಲ್ಲ ಐತೆ, ತಿನ್ನು. ತಿನ್ಬಿಟ್ಟು ನೀರು ಕುಡಿ. ನಾನು ಅವಾಗಲೂ ಮಧ್ಯಾಹ್ನ ಬಂದೆ.
ಒಂದ್ ಬಾಟ್ಲ ನೀರಿದ್ರೆ ಕೊಡಿ ಆಂಟಿ.
ಬಿಚ್ಚು, ನೀರು ಕೊಡ್ತೀನಿ ತಗೋ ಬಿಚ್ಚು. ಅಯ್ಯೋ ಇಳ್ಕ, ಯಾಕೆ ನಾಚ್ಕತಿ? ತಿನ್ನು, ಏನೂ ಆಗಲ್ಲ.
ನಾಚ್ಕೊಳ್ಳೋದಲ್ಲ, ಅಳ್ತಾರದು.
ಬಂದ್ಬಿಟ್ಟಿದ್ದೀನಿ ನಾನೇ ಬರ, ಏನು ಮಾಡೋಕ್ಕಾಗಲ್ಲ,
ಅಳ್ಬೇಡ ಸುಮ್ಮನೆ.
ರಿಯಲ್ ಆಗಿ ಎಮೋಷನಲ್ ಆಗ್ಬಿಡ್ತಾಳೆ
ನಮ್ಮ
ಅಳ್ಬೇಡ ತಗೋ.
ಅವಳು.
ಹೆಣ್ಮಕ್ಳು
ನಮ್ಮವೇ ಅವ್ರು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಜೋಪಾನ ನೀನು.
ಅದೇ ಅದು ಕೋತೆ ಆದಂಗೆ ಆಗ್ತದೆ ನೋಡು.
ತಿನ್ನೋದ್ನ ಪುರಿ ಉಂಡೆ ಕೊಡ್ತೀನಿ ಇರು ಅಂದ್ರೆ. ಅಲ್ಲಿ ನೋಡಿದ್ರೆ ಅವ್ನು ನೀನು ಅವ್ನು ಕರ್ಕೊಬಂದು ಅವ್ನು ವಿಡಿಯೋ ಮಾಡ್ತಾವನೆ.
ಅದು ಭಾಳ ತಿನ್ಕೊಳ್ಳೋದು
ಆ
ಅಯ್ಯೋ ನಾನು
ತಿನ್ನು ಕುತ್ಕೊಂಡು
ತಗೋ ಇವೆಲ್ಲ ನೀರು ನೀರಾಯ್ತಾ ತಗೋ ಇವೆಲ್ಲ ತಿನ್ನು ತಿನ್ನು ಅವೆಲ್ಲ.
ಬಾಟ್ಲ್ ಕೊಡ್ತೀನಿ.
ಒಬ್ಬಿಟ್ಟು ಕೊಡ್ತೀನಿ ಇರು.
ಬಂದ್ಬಿಡೋದು.
ತಗೋ, ಇವೆಲ್ಲ ತಿಂದು ಹೊಟ್ಟೆ ತಗೋ ಬಿತ್ತಲ್ಲ, ಅದೊಳಗೆ ಮುಡಿಕೋ ತಿನ್ನು. ಪರವಾಗಿಲ್ಲ ಪರವಾಗಿಲ್ಲ, ನನಗೂ ಮಗಳೆಲ್ಲ ತಿನ್ನು ತಿನ್ನು, ಪರವಾಗಿಲ್ಲ.
Thanks.
ಬಿಡು.
ಹೆಂಗ್ ಸಂಸಾರ ಮಾಡ್ತಾ ಈ ಮೆಂತ್ಯ ಕಟ್ಕೊಂಡು? ಊಟ ಇಲ್ಲ ಅಂದ್ರೂ ಕ್ಯಾರೆ ಮಾಡಲ್ಲ. ಏ ಅಣ್ಣ, ಅವ್ರು ಊಟ ಇಲ್ಲ ಅಂದ್ರೆ ಕ್ಯಾರೆ ಮಾಡ್ತೀರ ನೀನು?
ಅಮ್ಮ ಇಲ್ಲಿ ಕೇಳಿ. Okay,
ಅಲೋ ಅನ್ಕೊಂಡು ನೋಡ್ಕೊಂಡು ನಿಂತಿದ್ದೆ. ಬೆಂಗಳೂರಾಗಿದ್ದು ಹಳ್ಳಿ ಅಲ್ಲ ಇದು.
thank you, thank you so much ಇದೆ ನಿಮ್ಮ ಇದಕ್ಕೆಲ್ಲ.
ಅಲ್ಲ, ಬೆಂಗಳೂರು ಇದು ಹಳ್ಳಿ ಅಲ್ಲ.
ಹಾ ಹೌದೌದು.
ಅರ್ಥ ಮಾಡಿದ್ರೆ ಮೇವು, ಇಲ್ಲಾಂದ್ರೆ ಮೇಯಕ್ಕೂ ಸಿಕ್ಕಲ್ಲ.
ಇಲ್ಲಿ ಎಮೋಷನಲ್, ರಿಯಲ್ ಆಗಿ ಎಮೋಷನಲ್ ಆಗ್ಬಿಟ್ಟಿದ್ದಾಳೆ ನಮ್ಮ ಹುಡುಗಿ.
ತಗೋ.
That's okay.
ಏಯ್ ಅಳಿಸ್ಬೇಡ ನಿನ್ ಮೊಬೈಲಕ್ಕೆ, ನೀಟಾಗಿ ನೋಡ್ಕೊ ಹುಡುಗಿನ.
ಹಾಂ
ಹಾ
ಕೊಟ್ಬಿಡುವ.
ನೋಡಿ, ಇಷ್ಟು ಊಟ ಕೊಟ್ಟಿದ್ದಾರೆ ನನ್ಗೆ.
ಹಾಂ ಹಾಂ
ಆ, ನಮ್ ಜನದ ನಂಗೆ ಗೊತ್ತಿಲ್ಲ, ನಮ್ ವೆರಿ ಎಮೋಷನಲ್, ಖುಷಿ ಆಗ್ತಾ ಇದೆ ನಂಗೆ.
ಹ್ಞೂ ಅಂದರೆ ಸಿ, ನಮ್ಮನ್ನ ನೋಡಿ ಇನ್ಸ್ಪೈರ್ ಆಗ್ಬಿಟ್ಟಿದ್ರೆ ಜನ, ಬೆಂಗಳೂರಲ್ಲಿ ಹೆಲ್ಪ್ ಮಾಡ್ತಾರೆ ಅದು ಇದು ಅಂತಲ್ಲ. ನೋಡಿ ಈಗ ಕ್ಯಾಮ್ರಾ, ಸುಮಾರು ಜನ ಕ್ಯಾಮ್ರಾ ಇದ್ದು ಈ ಥರ ಹೆಲ್ಪ್ ಮಾಡ್ತಾರೆ ಹಾಗೆ ಹೇಗೆ ಅಂತ ಅನ್ಕೊಂತಾರೆ.
ಬಳಿಕೆ ನೀನೇನ್ ಕ್ಯಾಮ್ರಾ ತಗೊಳಕ್
ನೋಡಿ ಕ್ಯಾಮ್ರಾ ಇದ್ದು ಕೂಡ ಅದ್ರ ಬಗ್ಗೆ ಅರಿವಿಲ್ಲ.
ಇಲ್ಲ, ನಾನು ಬೆಂಗಳೂರವಳೆ ಪಕ್ಕ, ವಿಡಿಯೋಸ್ ಮಾಡ್ತೀವಿ ನಾವು.
ಅಂದ್ರೆ ಏ ಇವನೇನೋ ವಿಡಿಯೋ ಮಾಡ್ಕೊಂತ ನನ್ನ ಹತ್ರ ಮೈಂಡ್ ಸೆಟ್, ಬಟ್ ಆದ್ರೂ ಹೆಲ್ಪ್ ಮಾಡಬೇಕು ಅನ್ನೋದು ಇದೆಯಲ್ಲ ಒಳಗಡೆ.
ಅದನ್ನೇ ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ ಅವ್ರಿಗೆ.
ಇರಿ ಇರಿ. ಹಾ ನೋಡಿ.
ಸಿಕ್ಕಲ್ಲ ಊಟ. ನೀನು ನೀನ್ ಕರ್ಕೊಂಡ್ಬಂದಿಲ್ಲ ಆದ್ರೆ ಸಾಕು.
ನಿಮ್ ಒಳ್ಳೆತನಕ್ಕೆ ನಂಗೆ ತುಂಬಾ ಖುಷಿ ಆಯ್ತಕ್ಕ.
ಹ್ಞೂ ಕಣಕ್ಕ, ಹ್ಞೂ
ನೀನ್ ಹಿಂಗ್ ಅನ್ಕೊಂಡಿದ್ದೆ ಬರ್ಗೆಟ್ ಸಾಯ್ಕೊಂಡ್ರೆ.
ಯಾರು ಏನು ಅಂತ ಗೊತ್ತಿಲ್ದೆ ನೀವು
ಹ್ಞೂ ಸಾರಿ ಮಾಡಿ ನನ್ನೇ ಬಗ್ಗ ಮಾಡ್ದ.
ಬಕ್ರ ಅಲ್ಲ ಕೈದು, ಬಕ್ರ ಅಲ್ಲ.
ಬಕ್ರ ಅಲ್ಲ, ಬಕ್ರ ಮಾಡಿಲ್ಲ,
ಈಗ ನಾವೊಂದು ಆ ಹಳ್ಳಿಯಿಂದ ಆ ಈ ಥರ ಹುಡುಗರು ಓಡ್ ಬಂದ್ಬಿಟ್ರೆ ನಮ್ಮ ಬೆಂಗಳೂರು ಜನ ಹೆಂಗೆ ಟ್ರೀಟ್ ಮಾಡ್ತಾರೆ ಅನ್ನೋದನ್ನ ನಾವು ಜನಗಳಿಗೆ ಹೇಳ್ತಾ ಇದ್ದೀವಿ, ತೋರಿಸ್ತಾ ಇದ್ದೀವಿ.
ತೋರಿಸ್ತಾ ಇದೀವಿ.
ನಿಮ್ಮಂಥ ಒಳ್ಳೆ ಜನಗಳು ಇರೋದ್ಕೇನೆ ನೋಡಿ ನಮಗೆ ನಮಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
ಇದಾರೆ ಬೆಂಗಳೂರಲ್ಲಿ, ಗೊತ್ತಾಗ್ಬೇಕಲ್ವಾ? ನೋಡಿ, ಖುಷಿ ಆಯ್ತು ನನ್ಗೆ.
ಈ ಮತ್ ತುಂಬಾ ಜನಕ್ಕೆ ಅದು ಗೊತ್ತೇ ಇಲ್ಲ.
ನೀ.
ಯಾವುದು?
ಅಲ್ಲ, ಎಷ್ಟ್ ಬಗ್ಗ ಮಾಡಿ ಮಾಯಮ್ಮ ಬಗ್ಗ ಮಾಡಿ.
ಹಾಂ ಯಾವುದು?
ನಿಮ್ಗೆ.